ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲಿ ರಾಜೀವನ ಪಾತ್ರ ನೀವು ನೋಡೇ ಇರ್ತೀರ. ಹೌದು, ಗಗನ್ ಚಿನ್ನಪ್ಪ ಅವರು ಈ ಸೀರಿಯಲ್ನಲ್ಲಿ ಪಾತ್ರನೂ ಕೂಡ ಮಾಡಿದರು. ನಂತರ ದಿನಗಳಲ್ಲಿ ಸೀತಾರಾಮದಲ್ಲಿ ಕೂಡ ಮಾಡಿದರು. ಸದ್ಯ ಇಂಥ ನಟ ಈಗ ಇಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ. ಆದರೆ ಇವಾಗ ಏನಾಗಿದೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಮಂಗಳ ಗೌರಿ ಮದುವೆ ಸೀರಿಯಲ್ ಸುಮಾರು 3,500ಕ್ಕೂ ಅಧಿಕ ಎಪಿಸೋಡ್ ಪ್ರಸಾರವಾಯಿತು. ಅಂದರೆ ಸುಮಾರು 2,500ಕ್ಕೂ ಅಧಿಕ ಎಪಿಸೋಡ್ ರಾಜೀವನ ಪಾತ್ರವನ್ನು ಇದೇ ಗಗನ್ ಚಿನ್ನಪ್ಪ ಅವರು ಮಾಡಿದರು. ನಂತರ ದಿನಗಳಲ್ಲಿ ಪಾತ್ರ ಬದಲಾವಣೆ ಆಯಿತು. ಪಾತ್ರ ಬದಲಾವಣೆ ಆದ ನಂತರ TRP ಬಿತ್ತು. ತದನಂತರ ಸೀರಿಯಲ್ ಕೂಡ ಮುಕ್ತಾಯವಾಯಿತು. ಅದು ಇಂದು ಇತಿಹಾಸ. ಇನ್ನು ಗಗನ್ ಚಿನ್ನಪ್ಪ ಅವರು ಸೀತಾರಾಮನು ಕೂಡ ಮಾಡೋದು, ಸೀತಾರಾಮ ಕೂಡ ಭರ್ಜರಿ ಹಿಟ್ ಕೂಡ ಪಡೆದುಕೊಳ್ತು. ಇನ್ನೊಂದು ಕಡೆ ವೈಷ್ಣವಿ ಗೌಡ ಅವರು ಕೂಡ ಮದುವೆಯಾಗಿ ಈಗ ಹನಿಮೂನ್ನಲ್ಲಿದ್ದಾರೆ. ಇನ್ನೊಂದು ಕಡೆ ಗಗನ್ ಚಿನ್ನಪ್ಪ ಅವರು ಕೂಡ ಈಗ ಮದುವೆಯಾಗಿ ಸೆಟಲ್ ಕೂಡ ಆಗ್ತಿದ್ದಾರೆ. ಉದ್ಯಮದ ಕಡೆ ಒಲವು ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ. ಸೊ ಸಿನಿಮಾ ರಂಗದಲ್ಲಿ, ಸೀರಿಯಲ್ ರಂಗದಲ್ಲಿ ಮತ್ತಷ್ಟು ಮುಂದುವರಿಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿದ್ರು. ಆದರೆ ಸದ್ಯ ಈಗ ಅವರು ಸ್ನೇಹಿತೆಯ ಜೊತೆನೇ ಈಗ ಮದುವೆನೂ ಕೂಡ ಆಗ್ತಿದ್ದಾರೆ ಮನೆಯವರ ಒಪ್ಪಿಗೆಯ ಮೇರೆಗೆ. ಈ ಮದುವೆ ಆದ ನಂತರ ಒಳ್ಳೆ ಉದ್ಯಮವನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದೇನೆ. ಯಾಕೆಂದರೆ ಅದೇ ನಮಗೆ ಜೀವನ ಮತ್ತು ಲೈಫ್ ಕೊಡುವಂಥದ್ದು. ಇವೆಲ್ಲ ನಮಗೆ ಪ್ಯಾಷನ್ ಆಗಿ ತೆಗೆದುಕೊಳ್ಳೋದು ಭಾಳ ಒಳ್ಳೆಯದು ಅಂತ ಕೂಡ ಹೇಳಿದ್ದಾರೆ. ಈ ಮೂಲಕ ಗಗನ್ ಚಿನ್ನಪ್ಪ ಅಂದರೆ ರಾಜೀವ ಏನಿಲ್ಲ.